ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಲತಾ ನವೀನ್. ಸ್ನೇಹಿತರೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಆರಾಮಾಗಿದ್ದೀನಿ. ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ವಿಡಿಯೋವನ್ನ ಪ್ರಾರಂಭ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಸೊ ನಿಮ್ಮೆಲ್ಲರಿಗೂ ಕೂಡ ನವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇವತ್ತಿಂದ ನವರಾತ್ರಿ ಹಬ್ಬ ಪ್ರಾರಂಭವಾಗಿದೆ ಒಂಬತ್ತು ದಿನಗಳವರೆಗೆ. ಸೊ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಹಾಗೆ ನಿಮ್ಮ ಕುಟುಂಬದವರಿಗೂ ನವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನ ಹೇಳ್ತೀನಿ. ಸೊ ಇವತ್ತು ಹಳದಿ ಕಲರನ್ನ ಬಟ್ಟೆಯನ್ನ ಧರಿಸ್ತಾರೆ, ನಾಳೆ ಹಸಿರು ಬಣ್ಣದ ಬಟ್ಟೆಯನ್ನ ಆಲ್ಮೋಸ್ಟ್ ಎಲ್ಲರೂ ಕೂಡ ಧರಿಸ್ತಾರೆ ಅಂತಾನೆ ಹೇಳ್ಬೋದು. ಹಬ್ಬವನ್ನ ತುಂಬಾ ಜನ ತುಂಬಾ ವಿಜೃಂಭಣೆಯಿಂದನೇ ಆಚರಿಸ್ತಾರೆ ಅಂತಾನೆ ಹೇಳ್ಬೋದು. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೂಡ ನವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನ ಹೇಳ್ತೀನಿ ಸ್ನೇಹಿತರೆ. ಇವತ್ತು ನಾನು ತಿಳಿಸ್ಕೊಡ್ತಾ ಇರುವಂತಹ ಒಂದು ವಿಚಾರ ಏನಂದ್ರೆ, ಅಕ್ಟೋಬರ್ ಐದನೇ ತಾರೀಕಿಂದ ಅಕ್ಕಿಯ ಜೊತೆಗೆ ಈ ಐದು ವಸ್ತುಗಳ ಒಂದು ಕಿಟ್ ಅನ್ನ ನಿಮಗೆ ಕೊಡ್ತಾರೆ, ಉಚಿತವಾಗಿ ಕೊಡುವಂಥದ್ದು. ಸೊ ಈ ಐದು ವಸ್ತುಗಳ ಕಿಟ್ ಅನ್ನು ನಿಮಗೆ ಸಿಗ್ಬೇಕು ಅಂದ್ರೆ ಈ ಒಂದು ಕೆಲಸವನ್ನ ನೀವು ಮಾಡ್ಬೇಕಾಗತ್ತೆ. ಅದು ಏನು ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಅದರ ಜೊತೆಗೆ ಯಾರೆಲ್ಲ gruhalaxmiyojane ಹಣ ಬಂದಿಲ್ಲ, ಎರಡು ತಿಂಗಳಾದ್ರೂ ಬಂದಿಲ್ಲ, ಮೂರ್ ತಿಂಗಳಾದ್ರೂ ಬಂದಿಲ್ಲ, ಹಾಗೆ gruhalaxmi ಅನ್ನೋ ಯೋಜನೆಯೇ ನಿಂತು ಹೋಗಿದೆ ಅಂತ ಅನ್ಕೊಂಡಿದ್ರಿ, ಅವರಿಗೆಲ್ಲರಿಗೂ ಕೂಡ ರಾಜ್ಯ ಸರ್ಕಾರದಿಂದ ಈ ನವರಾತ್ರಿ ಹಬ್ಬದ ಟೈಮಲ್ಲಿ ಒಂದು ಭರ್ಜರಿ ಗುಡ್ ನ್ಯೂಸ್ ಅನ್ನ ಕೊಟ್ಟಿದ್ದಾರೆ. ಯಾವ ದಿನದಂದು ನಿಮ್ಗೆ gruhalaxmiyojaneಯ ಸೊ ಮೂರು ಕಂತಿನ ಹಣ ಅಂದ್ರೆ ಹನ್ನೆರಡು, ಹದಿಮೂರು, ಹದಿನಾಲ್ಕನೇ ಕಂತಿನ ಹಣ ಒಟ್ಟು ಆರು ಸಾವಿರ ನಿಮ್ಮ ಖಾತೆಗೆ ಜಮಾ ಆಗತ್ತೆ ಅನ್ನೋದನ್ನು ಕೂಡ ಸ್ಪಷ್ಟೀಕರಣವನ್ನ ಕೊಡ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿ. ಹಾಗೆ ನನ್ನ ಚಾನಲ್ಗೆ ನೀವೇನಾದ್ರೂ ಹೊಸಬ್ರಾಗಿದ್ರೆ ತಪ್ಪದೆ ಹೋಗಿ ಲತಾ ನವೀನ್ ಕನ್ನಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳೋದ್ರ ಜೊತೆಗೆ ವಿಡಿಯೋಕ್ಕೆ ಲೈಕ್ ಮಾಡಿ, ವಿಡಿಯೋನ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಯವರಿಗೂ ಕೂಡ ಶೇರ್ ಮಾಡಿ, ಹಾಗೆ ಹಂಚಿಕೆಯನ್ನ ಮಾಡಿ ಅಂತ ಹೇಳ್ತಾ ಸೊ ಇವತ್ತಿನ ಈ ವಿಡಿಯೋನ ಪ್ರಾರಂಭ ಮಾಡ್ತೀನಿ. ಇದುವರೆಗೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಹಾಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ, ಸೊ ನಿಮ್ಮೆಲ್ಲರಿಗೂ ಕೂಡ ನಮ್ಮ ಕುಟುಂಬದ ಪರವಾಗಿ ಧನ್ಯವಾದಗಳನ್ನ ಹೇಳ್ತೀನಿ. ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ. ಸೊ ನಾನು ಮುಂದಿನ ದಿನಗಳಲ್ಲಿ ಡೈಲಿ ವ್ಲಾಗ್ ಕೂಡ ಅಪ್ಲೋಡ್ ಮಾಡ್ತೀನಿ, ಅಲ್ಲೂ ಕೂಡ ಹೋಗಿ ಚೆಕ್ ಮಾಡ್ಬೋದು. ಸೊ ಮತ್ತೊಂದು ವಿಚಾರವನ್ನ ನಿಮ್ಮಲ್ಲಿ ನಾನು ಸ್ಪಷ್ಟೀಕರಣವನ್ನ ಕೊಡ್ತೀನಿ ಸ್ನೇಹಿತರೆ. ಸೊ ನಾನು ಇನ್ನೊಂದು ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ಆ ಯೂಟ್ಯೂಬ್ ಚಾನಲ್ ನನ್ನ ಡೈಲಿ ವ್ಲಾಗ್ ಮಾತ್ರ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ದಯವಿಟ್ಟು ಆ ಚಾನಲ್ನ ಆದಷ್ಟು ಬೇಗ ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ. ಅಲ್ಲೂ ಕೂಡ ನಿಮ್ಮೆಲ್ಲರ ಸಪೋರ್ಟ್ ನಂಗೆ ತುಂಬಾನೇ ಮುಖ್ಯ. ದಯವಿಟ್ಟು ಹೋಗಿ ಆ ಚಾನಲ್ ಕೂಡ ಸಪೋರ್ಟ್ ಮಾಡಿ ಅಂತ ನಿಮ್ಮಲ್ಲಿ ಮತ್ತೊಮ್ಮೆ ಕೇಳ್ಕೊತೀನಿ. ಹಾಗೆ ಇವತ್ತು ನಾನು ಮೊದಲನೇದಾಗಿ ಹೇಳಬೇಕು ಅಂದ್ರೆ gruhalaxmiyojane. Gruhalaxmiyojane ಅನ್ನೋದು ತುಂಬಾ ಜನರಿಗೆ ಒಂದು ಖುಷಿಯನ್ನ ಕೊಟ್ಟಿರುವಂತ ವಿಚಾರ. ಅದೇ ರೀತಿಯಾಗಿ ಈಗ ಬೇಜಾರನ್ನು ಮಾಡಿರುವಂತ ಒಂದು ವಿಚಾರ ಅಂತಾನೆ ಹೇಳ್ಬೋದು. ಯಾಕೆ ಅಂದ್ರೆ gruhalaxmiyojane ಹಣ ಟೈಮಿಗೆ ಕರೆಕ್ಟಾಗಿ ಬಂದಿಲ್ಲ, ಹಣ ಬರ್ತಾ ಇಲ್ಲ, ಹಣ ಬರುತ್ತೋ ಇಲ್ಲೋ ಅನ್ನೋದೇ ಜನರಿಗೆ ಡೌಟ್ ಆಗ್ಬಿಟ್ಟಿದೆ. ಯೋಜನೆಗಳು ಸ್ಟಾಪ್ ಆಗತ್ತಾ ಅನ್ನೋದು ಒಂದಿಷ್ಟು ಗೊಂದಲಗಳಿದೆ. ಖಂಡಿತ ಸ್ಟಾಪ್ ಆಗಲ್ಲ. ಇವತ್ತು ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ, ಮುಖ್ಯಮಂತ್ರಿಗಳಾಗಿರುವಂಥ ಸಿದ್ದರಾಮಯ್ಯ ಸರ್ ಅವರು ಸೊ ನವರಾತ್ರಿ ಹಬ್ಬದ ಉತ್ಸವವನ್ನು ಚಾಲನೆಯನ್ನ ಮಾಡಬೇಕಾದ್ರೂ ಕೂಡ ಒಂದು ಸ್ಪಷ್ಟೀಕರಣವನ್ನು ಕೊಟ್ಟಿದ್ದಾರೆ. ಸೊ ನಮ್ಮ ರಾಜ್ಯ ಸರ್ಕಾರ ಬಂದ ಮೇಲೆ ನಾವು ಯುವ ನಿಧಿ ಆಗಿರ್ಬೋದು, ಹಾಗೆ ಗೃಹಜ್ಯೋತಿ ಇರ್ಬೋದು, gruhalaxmi ಇರ್ಬೋದು, ಉಚಿತ ಬಸ್ ಪ್ರಯಾಣ ಇರ್ಬೋದು, ಹಾಗೆಯೇ ನೀವು ನೋಡ್ತಾ ಇರ್ಬೋದು ಎಲ್ಲ ಏ ಐದು ಯೋಜನೆಗಳನ್ನು ಏನು ತಂದಿದ್ದೀವಿ, ಈ ಐದು ಯೋಜನೆಗಳನ್ನು ಯಶಸ್ವಿಯಾಗಿ ನಾವು ಐದು ವರ್ಷಗಳ ಕಾಲ ಪೂರೈಸ್ತೀವಿ. ಯಾವುದೇ ಕಾರಣಕ್ಕೂ ಈ ಯೋಜನೆಗಳನ್ನು ಸ್ಟಾಪ್ ಮಾಡೋದಿಲ್ಲ, ಹಾಗೆಯೇ ಹಣವನ್ನು ಕೊಡದೆ ಇರೋದಿಲ್ಲ. gruhalaxmiyojane ಹಣ ಬರುವಂಥದ್ದು ದಿನ ಲೇಟ್ ಆಗಿರ್ಬೋದು, ಬಟ್ gruhalaxmiyojane ಹಣವನ್ನು ಖಂಡಿತವಾಗ್ಲೂ ಜಮಾ ಮಾಡ್ತೀವಿ. ಯಾವುದೇ ಕಾರಣಕ್ಕೂ ಈ ಐದು ಯೋಜನೆಗಳನ್ನು ಕ್ಯಾನ್ಸಲ್ ಮಾಡಲ್ಲ ಅಂತ ಒಂದು ಸ್ಪಷ್ಟೀಕರಣವನ್ನು ಸೊ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ. ಇವತ್ತು ಬೆಳಗ್ಗೆ ನಡೆದಿರುವಂತಹ ಮೈಸೂರಲ್ಲಿ ನಡೆದಿರುವಂತಹ ನವರಾತ್ರಿ ಉತ್ಸವದ ಚಾಲನೆಯಲ್ಲಿ ಈ ಮಾಹಿತಿಯನ್ನು ಮುಖ್ಯಮಂತ್ರಿಗಳಾಗಿರುವಂಥ ಸಿದ್ದರಾಮಯ್ಯ ಸರ್ ಕೊಟ್ಟಿದ್ದಾರೆ. ಸೊ ದಯವಿಟ್ಟು ಹೋಗಿ ಚೆಕ್ ಮಾಡಿ. ಖಂಡಿತವಾಗ್ಲೂ gruhalaxmiyojane ಆಗಿರ್ಬೋದು, ಯಾವುದೇ ಈ ಐದು ಯೋಜನೆಗಳು ಕ್ಯಾನ್ಸಲ್ ಆಗಲ್ಲ. ಅದು ಮತ್ತೆ ಯಾಕೆ ಹಣ ಬಂದಿಲ್ಲ ಅಂತ ಹೇಳಿ ತುಂಬ ಜನ ಕ್ವಶನ್ ಕೇಳ್ತಾ ಇದ್ದಾರೆ. ಖಂಡಿತ ಹೌದು, ಇದು ಸರ್ಕಾರಕ್ಕೆ ಖಂಡಿತವಾಗಿ ಇರುವಂಥ ಒಂದು ಪ್ರಶ್ನೆ. ಯಾಕಂದರೆ ಜನರಲ್ಲಿ ಈ ಪ್ರಶ್ನೆ ಮೂಡತ್ತೆ, ಯಾಕಂದರೆ ಇಷ್ಟು ದಿನಗಳಾದರೂ ಹಣವನ್ನು ಹಾಕಿಲ್ಲ ಅನ್ನೋದಕ್ಕೋಸ್ಕರ. ಹಣ ಹಾಕಲಿಕ್ಕೆ ಸರ್ಕಾರಕ್ಕೆ ಸಾಕಷ್ಟು ದೊಡ್ಡ ಬಜೆಟ್ ಬೇಕಾಗತ್ತೆ. ಈಗಾಗಲೇ ನಿಮ್ಗೆ ಗೊತ್ತಿದೆ, ಉಚಿತ ಬಸ್ ಪ್ರಯಾಣದಿಂದ ಸಾಕಷ್ಟು ಕೋಟ್ಯಾಂತರ ರೂಪಾಯಿಗಳ ಉಚಿತ ಬಸ್ ಪ್ರಯಾಣ ಕರ್ನಾಟಕದಲ್ಲಿ ಎಲ್ಲೇ ಓಡಾಡಿದ್ರು ಹಣವನ್ನು ಹಾಕ್ತಾ ಇದ್ದಾರೆ. ಅದೇ ರೀತಿ gruhalaxmi ಯೋಜನೆಯು ಕೂಡ ಹೌದಲ್ವಾ, ಇದಕ್ಕೆ ಸಾಕಷ್ಟು ಹಣ ಬೇಕಾಗಿರೋದ್ರಿಂದ ಹಾಗೆ ಟೆಕ್ನಿಕಲ್ ಇಶ್ಯೂ ಇಂದ ಲೇಟ್ ಮಾಡಿದ್ವಿ. ಬಟ್ ಈ ನವರಾತ್ರಿ ಹಬ್ಬದ ಟೈಮಲ್ಲಿ ಗೃಹಲಕ್ಷ್ಮಿಯರಿಗೆ ಉಚಿತ gruhalaxmi ಯೋಜನೆ ಹಣವನ್ನ ಜಮಾ ಮಾಡ್ತೀವಿ ಅಂತಹ ಸ್ವತಃ ಮುಖ್ಯಮಂತ್ರಿಗಳಾಗಿರುವಂತಹ ಸಿದ್ದರಾಮಯ್ಯ ಸರು ಹಾಗೆಯೇ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವರಾಗಿರುವಂತಹ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಯಾವುದೇ ಕಾರಣಕ್ಕೂ gruhalaxmi ಇರ್ಬೋದು, ಉಚಿತ ಬಸ್ ಪ್ರಯಾಣ ಇರ್ಬೋದು, annabhaagya ಇರ್ಬೋದು, ಯುವ ನಿಧಿ ಯೋಜನೆ ಇರ್ಬೋದು, ಹಾಗೆ ಗೃಹಜ್ಯೋತಿ ಯೋಜನೆ ಆಗಿರ್ಬೋದು, ಯಾವುದೂ ಕೂಡ ಕ್ಯಾನ್ಸಲ್ ಆಗಲ್ಲ. ಈ ತಪ್ಪು ತಪ್ಪು ಕಮೆಂಟ್ ಮಾಡೋರು, ನೆಗೆಟಿವ್ ಕಮೆಂಟ್ ಮಾಡೋರು ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ, ಇನ್ನೊಬ್ಬರಿಗೂ ಕೂಡ ಹರ್ಟ್ ಆಗುತ್ತೆ. ನೀವು ಮಾಡ್ತಾ ಇರೋದು ಎಷ್ಟರ ಮಟ್ಟಿಗೆ ಸರಿ ಅನ್ನೋದನ್ನ. ಯಾಕೆ ಅಂದರೆ ನಿಮ್ಮ ಕಮೆಂಟ್ಗಳನ್ನು ನಾನು ಮಾತ್ರ ನೋಡೋದಿಲ್ಲ, ಪ್ರತಿಯೊಬ್ಬರೂ ಕೂಡ ನೋಡ್ತಾರೆ. ಯಾಕಂದರೆ ನಿಮ್ಮ ಮನಸ್ಥಿತಿ ಎಷ್ಟು ಕೆಟ್ಟದಾಗಿದೆ, ನೀವು ಮಾಡುವಂತಹ ಭಾಷೆ ಎಷ್ಟು ಕೆಟ್ಟದಾಗಿದೆ, ಅಥವಾ ನೀವು ಕಲ್ತಿರುವಂಥ ಬುದ್ಧಿ ಎಷ್ಟು ಕೆಟ್ಟದಾಗಿದೆ ಅನ್ನೋದು ಆ ಕಮೆಂಟ್ಗಳ ಮೂಲಕ ಗೊತ್ತಾಗತ್ತೆ. ದಯವಿಟ್ಟು ಎಲ್ಲರೂ ಕೂಡ ಕಮೆಂಟ್ಗಳನ್ನು ನೋಡ್ತಾರೆ ಅನ್ನೋದನ್ನು ಪ್ರಜ್ಞೆ ಇಟ್ಟು ಕಮೆಂಟ್ ಮಾಡಿ. ಹಾಗೆ ನಿಮ್ಮ ಕಮೆಂಟ್ಗಳಿಗೆ ನೆಗೆಟಿವ್ ಬಂದರೆ ನಾನು ಸುಮ್ಮನೆ ಇರೋಂತೂ ಖಂಡಿತ ಇರೋದಿಲ್ಲ, ನಾನು ಕೂಡ ನಿಮಗೆ ರಿಟರ್ನ್ ಕಮೆಂಟ್ ಮಾಡ್ತೀನಿ. ಆ ಕಮೆಂಟ್ ಮಾಡಿದಾಗ ಡಿಲೀಟ್ ಮಾಡೋಕ್ಕಿಂತ ಮುಂಚಿತವಾಗಿ, ಕಮೆಂಟ್ ಮಾಡೋಕ್ಕಿಂತ ಮುಂಚಿತವಾಗಿ ಯೋಚನೆ ಮಾಡಿ ಕಮೆಂಟ್ ಮಾಡಿ. ಸೊ ಆಯಿತಾ, ಯಾರು ನೆಗೆಟಿವ್ ಕಮೆಂಟ್ ಮಾಡ್ತಾರೋ ಇಲ್ಲಿ ಅವ್ರಿಗೆ ಮಾತ್ರ ನಾನು ಎಕ್ಸಾಂಪಲ್ ಆಗಿ ಹೇಳ್ತಾ ಇರೋಂಥದ್ದು.
ಎಷ್ಟೋ ಜನಕ್ಕೆ gruhalaxmi ಅನ್ನೋ ಯೋಜನೆ ತುಂಬಾನೇ ಹೆಲ್ಪ್ಫುಲ್ ಆಗಿದೆ. ಇದು ನನಗಂತ ಅಲ್ಲ, ಇಲ್ಲಿ ನಾನು gruhalaxmiyojane ಹಣವನ್ನ ಪ್ರತಿ ತಿಂಗಳು ಪಡ್ಕೊತಾ ಇಲ್ಲ. ಯಾರೆಲ್ಲ gruhalaxmiyojane ಹಣವನ್ನ ಪಡ್ಕೊತಾ ಇದ್ದೀರಲ್ವಾ, ಅವರಿಗೆಲ್ಲ ಖಂಡಿತ ಯೂಸ್ಫುಲ್ ಆಗಿದೆ ಅಂತ ನಾನು ಹೇಳ್ತೀನಿ. ಇದನ್ನ ಖಂಡಿತವಾಗ್ಲೂ ಹೇಳ್ತೀನಿ. ಯಾಕಂದ್ರೆ ಅವರಿಗೆ ಒಂದು ಮನೆ ಖರ್ಚಿಗಾಗಿರ್ಬೋದು ಸ್ವಲ್ಪ ಮಟ್ಟಿಗೆ ಸಹಾಯ ಆಗಿದೆ. ನಾನು ತುಂಬಾ ದೊಡ್ಡ ಮಟ್ಟಿಗೆ gruhalaxmiyojaneಯಿಂದ ಹಣ ಸಹಾಯ ಆಗಿದೆ ಅಂತ ಹೇಳ್ತಾ ಇಲ್ಲ. ಸ್ವಲ್ಪ ಮಟ್ಟಿಗೆ ಅವರಿಗೆ ಮಹಿಳೆಯರಿಗೆ ಎರಡು ಸಾವಿರದಿಂದ ಹಣ ಸಹಾಯ ಇದೆ. ಒಂದು ಮನೆ ಖರ್ಚಿಗಾಗಿರ್ಬೋದು, ಮಕ್ಕಳು ಟ್ಯೂಷನ್ ಫೀಸ್ಗಾಗಿರ್ಬೋದು, ಅಥವಾ ಸ್ಕೂಲ್ ಫೀಸಿಗಾಗಿರ್ಬೋದು, ಅಥವಾ ಮಹಿಳೆಯರ ಒಂದು ಸ್ವಂತ ಖರ್ಚುಗಳಿಗಾಗಿರ್ಬೋದು, ಪ್ರತಿಯೊಂದಕ್ಕೂ ಮಹಿಳೆಯರಿಗೆ ಯೂಸ್ಫುಲ್ ಆಗಿದೆ. ಎಷ್ಟೋ ಜನ ಮಹಿಳೆಯರು ಈ gruhalaxmiyojane ಹಣವನ್ನ ಕೂಡಿಟ್ಟು ಚಿಕ್ಕದಾಗಿರುವಂತಹ ಒಂದು ಗೋಲ್ಡನ್ನು ತಗೊಂಡಿರುವಂಥದ್ದುಂಟು, ಹಾಗೇನೆ ಫ್ರಿಡ್ಜನ್ನು ತಗೊಂಡಿರುವಂಥದ್ದುಂಟು, ಈ ರೀತಿ ಮೊಬೈಲನ್ನು ತಗೊಂಡಿರುವಂಥದ್ದುಂಟು. ಈ ರೀತಿ ಚಿಕ್ಕ ಚಿಕ್ಕದಾಗಿರುವಂತಹ ಕೆಲವೊಂದಿಷ್ಟು ಆಸೆಗಳನ್ನ ಮಹಿಳೆಯರು ಉಚಿತ ಎರಡು ಸಾವಿರ ಹಣದಿಂದ ಉಪಯೋಗಿಸ್ಕೊಂಡಿದ್ದಾರೆ. ಇಲ್ಲಿ ನೆಗೆಟಿವ್ ಕಮೆಂಟ್ ಮಾಡೋರು gruhalaxmiyojane ಹಣವನ್ನ ಪಡ್ಕೊಂತ ಇರ್ತಾರೆ. ಆದ್ರೂ ಕೂಡ ಈ ಕೆಟ್ಟ ಕಮೆಂಟ್ಗಳನ್ನ ಮಾಡಿ ನಿಮ್ಮ ಮನಸ್ಥಿತಿಯನ್ನ ಯಾಕೆ ತೋರಿಸ್ತಾ ಇದ್ದೀರಾ ಅನ್ನೋದು ಖಂಡಿತ ಗೊತ್ತಾಗ್ತಾ ಇಲ್ಲ. ದಯವಿಟ್ಟು ಇನ್ನೊಬ್ಬರಿಗೆ ಕೆಟ್ಟ ಕಮೆಂಟ್ ಮಾಡೋದ್ಕಿಂತ gruhalaxmiyojane ಹಣ ಸ್ಟಾಪ್ ಆಗಲಿ ಅಂತ ಹೇಳೋರು ನಿಮ್ಮ ಮನೆಯಲ್ಲಿ ಯಾರು gruhalaxmiyojane ಹಣವನ್ನ ಪಡಿತಾ ಇದ್ದಾರೋ ಇಲ್ಲೋ ಅನ್ನೋದನ್ನ ಚೆಕ್ ಮಾಡಿ. ಅವ್ರು ಪಡಿತಾನೇ ಇಲ್ಲ ಅನ್ನೋದಾದ್ರೆ ನೀವು ಕಮೆಂಟ್ ಮಾಡೋದ್ರಲ್ಲಿ ಒಂದು ಅರ್ಥ ಇದೆ. ಏನಂತ ಅಂದ್ರೆ ನಮ್ಮ ಮನೇಲಿ ಯಾರೂ gruhalaxmiyojane ಹಣವನ್ನ ಪಡಿತಾ ಇಲ್ಲ, ನಮ್ಗೆ ಅದರಿಂದ ಒಂದು ರೂಪಾಯಿ ಉಪಯೋಗ ಇಲ್ಲ ಆಗಿಲ್ಲ, ನಾನು ಉಚಿತ ಬಸ್ ಪ್ರಯಾಣನೂ ಪಡ್ಕೊಂಡಿಲ್ಲ, ಗೌರ್ಮೆಂಟಿಂದ ಸಿಗುವಂಥ ಪ್ರತಿಯೊಂದು ಬೆನಿಫಿಟ್ಗಳನ್ನ ನಾನು ಪಡ್ಕೊಂಡೇ ಇಲ್ಲ ಅನ್ನೋರು ಈ ಥರ ಹೇಳ್ಬೋದು. ಅವರಿಗೂ ಹೇಳಲಿಕ್ಕೂ ಕೂಡ ನಮಗೆ ಸಿಗ್ತಾ ಇಲ್ಲ, ಅವ್ರಿಗಾರು ಸಿಗ್ತಾ ಇದೆ ಅಂತ ಯೋಚನೆ ಮಾಡ್ತಾರೆ. ನಿಮ್ಮ ರೀತಿ ಕಮೆಂಟ್ ಮಾಡೋರಿಗೆ ಯಾರು ಕೂಡ ಏನು ಹೇಳಕ್ಕಾಗಲ್ಲ. ಹಾಗೇನೆ ಅಕ್ಟೋಬರ್ ಐದನೇ ತಾರೀಕಿಂದ ಸ್ನೇಹಿತರೆ ಅಕ್ಕಿಯ ಜೊತೆಗೆ ನಿಮ್ಮೆಲ್ಲರಿಗೂ ಕೂಡ ಈ ನಾಲ್ಕು ವಸ್ತುಗಳ ಕಿಟ್ ಸಿಗತ್ತೆ. ಇಲ್ಲಿ ಈ ನಾಲ್ಕು ವಸ್ತುಗಳಂದ್ರೆ ಐದು ಕೆ ಜಿ ಸಿಗತ್ತೆ ನಿಮಗೆ. ನಾಲ್ಕು ವಸ್ತುಗಳಾಗಿರ್ಬೋದು, ಹಾಗೇನೆ ಒಂದು ಲೀಟರ್ ಎಣ್ಣೆ, ಹಾಗೇನೆ ಎರಡು ಕೆ ಜಿ ಬೇಳೆ, ಹಾಗೇನೆ ನಿಮ್ಗೆ ನೋಡ್ತಾ ಇರ್ಬೋದು ಒಂದು ಕೆ ಜಿ ಉಪ್ಪು, ಹಾಗೇನೆ ಒಂದು ಕೆ ಜಿ ಸಕ್ಕರೆ, ಟೋಟಲ್ ಆಗಿ ಐದು ಕೆ ಜಿ ಅದ ರೀತಿ ಒಂದು ಕಿಟ್ ಸಿಗತ್ತೆ. ಈ ಕಿಟ್ಟು ನಿಮಗೆ ನಿಮ್ಮ ಊರಿನ ನ್ಯಾಯಬೆಲೆ ಅಂಗಡಿಯಲ್ಲೇ ಸಿಗುವಂಥದ್ದು. ಇದಕ್ಕೆ ಯಾವುದೇ ರೀತಿ ಹಣವನ್ನು ಪಾವಿಸ್ ಪಾವತಿಸದೆ ನೀವು ಆ ಕಿಟ್ಟನ್ನು ಪಡ್ಕೋಬೋದು. ಯಾವುದೇ ರೀತಿ ಹಣ ಕೊಡೋದು ಬೇಡ, ಹಾಗೆ ನಿಮಗೆ ಸಿಗತ್ತೆ ಸ್ನೇಹಿತರೆ. ಇದೊಂದು ಮುಖ್ಯವಾದ ವಿಚಾರ ಅಂತಲೇ ಹೇಳ್ಬೋದು. ಇದೆಲ್ಲದೂ ಕೂಡ ನಿಮಗೆ ಸಿಗ್ತಾ ಹೋಗುತ್ತೆ. ಐದು ಕೆ ಜಿಯ ಕಿಟ್ಟನ್ನು ನಿಮಗೆ ಕೊಡ್ತಾರೆ ಸರ್ಕಾರದ ಕಡೆಯಿಂದ. ಇದು ನಿಮ್ಮ ಊರಿನ ನ್ಯಾಯಬೆಲೆ ಅಂಗಡಿಯಲ್ಲೇ ಸಿಗತ್ತೆ. ಯಾವುದೇ ರೀತಿ ನೀವು ಹಣವನ್ನು ಪಾವತಿಸದೆ ಈ ಕಿಟ್ಟನ್ನು ಪಡ್ಕೊಳ್ಬೋದು ಅಂತ ಹೇಳ್ತೀನಿ ಸ್ನೇಹಿತರೆ. ಸೊ ಈ ವಿಡಿಯೋದಲ್ಲಿ ಏನಾದ್ರು ಗೊಂದಲಗಳಿದ್ರೆ ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಾದರೆ ತಪ್ಪದೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೂಡ ನವರಾತ್ರಿ ಹಬ್ಬದ ಶುಭಾಶಯಗಳನ್ನು ಹೇಳ್ತಾ ಇವತ್ತಿನ ಈ ವಿಡಿಯೋನ ಮುಗಿಸ್ತೀನಿ. ಇದೇ ರೀತಿ ನಾನು ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತೀನಿ. ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ನಮಸ್ಕಾರ.